ಧರ್ಮವನ್ನ ದಾರಿಗೆ ಇಟ್ಕೊಂಡು ಬರೋ ಅವಶ್ಯಕತೆ ನಮಗಿಲ್ಲ. ನಮಗೆ ಇಲ್ಲಿ ಸಂವಿಧಾನದ ಪ್ರಕಾರ ಜೀವನ ಮಾಡಕ್ಕೆ ಎಲ್ಲ ಅವಕಾಶವನ್ನು, ಎಲ್ಲಾ ಧರ್ಮಗಳಿಗೂ ಸಮಾನ ಅವಕಾಶವನ್ನು ಸಂವಿಧಾನ ಕಲ್ಪಿಸಿಕೊಟ್ಟಿದೆ. ಯಾವ ಧರ್ಮವನ್ನು ರಕ್ಷಣೆ ಮಾಡುವ ಅವಶ್ಯಕತೆ ಯಾರಿಗೂ ಇಲ್ಲ, ಮುಸಲ್ಮಾನರಿಗೂ ಇಲ್ಲ, ಹಿಂದೂಗಳಿಗೂ ಇಲ್ಲ. ಮೋರ್ ಎವರ್ ನಮ್ಮ ನಾನು ಸಾಯೋದಿದ್ರು ಇದೇ ಮಣ್ಣಲ್ಲಿ, ಬದುಕೋದಿದ್ರು ಅಂದ್ರೆ ನನ್ನ ಕೊನೆಯ ಜೀವನದ ಕೊನೆಯ ಇದೇನಿದೆ ಅದನ್ನು ಕೂಡ ನಾನು ಭಾರತದಲ್ಲಿ ಬದುಕಕ್ಕೆ ಇಚ್ಛೆ ಪಡ್ತೇನೆ. ದಕ್ಷಿಣ ಕನ್ನಡದ ಬ್ಯಾರಿ ಸಮುದಾಯದ ಮುಸಲ್ಮಾನರು ಭಯೋತ್ಪಾದಕರೇ. ಈಗ ಏನು ನೆರೆಟಿವ್ ಫಿಕ್ಸ್ ಮಾಡ್ತಾ ಇದ್ದೀರಾ ಸಂಘ ಪರಿವಾರದವರು, ಏನು ಕೊಲ್ಲಿ ರಾಷ್ಟ್ರದಿಂದ ಬಂದು ಇಲ್ಲಿಗೆ ಮತಾಂಧತೆಯನ್ನ ತಗೊಂಡು ಬಂದಿದ್ದಾರೆ ಅಂತೇಳಿ, ನನಗೊಂದು ಲೀಸ್ಟ್ ಕೊಡಿ. ಮುಸಲ್ಮಾನ ಒಬ್ಬ ಹಿಂದೂವಿಗೆ ಡೈರೆಕ್ಟ್ ಆಗಿ ಹೇಳಕ್ಕಾಗೋದಿಲ್ಲ, ಮುಸಲ್ಮಾನನ್ನು ಹೊಡೆದಾಕು ಅಂದ್ರೆ ಯಾರು ಹಿಂದೂ ಎದುರು ಬರಲ್ಲ. ಬಟ್ ಈ ತರ ಬ್ರೈನ್ ವಾಶ್ ಮಾಡಿದ್ರೆ ಯಾವ ತರ ಅವರು ಕೊಲ್ಲಿ ರಾಷ್ಟ್ರದಿಂದ ತಂದು ಇಲ್ಲಿ ಮತಾಂಧತೆ ಮಾಡ್ತಾ ಇದ್ದಾರೆ, ಭಯೋತ್ಪಾದನೆ ಮಾಡ್ತಾ ಇದ್ದಾರೆ. ಎಷ್ಟು ಭಯೋತ್ಪಾದನೆ ಲೀಸ್ಟ್ ಇದೆ ದಕ್ಷಿಣ ಕನ್ನಡದಲ್ಲಿ? ಎಷ್ಟು ಭಯೋತ್ಪಾದನೆಯ ಕೇಸ್ ಫೈಲ್ ಆಗಿದೆ ಮತ್ತೆ ಎಷ್ಟು ಪ್ರೂವ್ ಆಗಿದೆ ಅದನ್ನು ತೋರಿಸ್ಬೇಕು. ಎಷ್ಟು ಜನ ದಕ್ಷಿಣ ಕನ್ನಡದಲ್ಲಿ ಮತಾಂಧ ಆಗಿದ್ದಾರೆ, ಟೆರರಿಸ್ಟ್ ಆಗಿದ್ದಾರೆ, ಆ ಲೀಸ್ಟ್ ಅನ್ನ ನಮ್ಗೆ ಕೊಡಿ ನೀವು, ಎಷ್ಟು ಜನ ಆಗಿದ್ದಾರೆ. ಮತ್ತೆ ಯಾರೋ ಒಂದು ಮಹಿಳೆ ಮೊನ್ನೆ ಒಂದು ಸ್ಪೀಚ್ ಅಲ್ಲಿ ಹೇಳಿದಾಗೆ ಮಹಿಳೆ ಒಬ್ಬರು ಭಯೋತ್ಪಾದಕಿ ಆಗಿದ್ದಾರೆ, ಅವ್ರು ಹಾಗ್ ಮಾಡಿದ್ದಾರೆ ಹೀಗ್ ಮಾಡಿದ್ದಾರೆ ಅಂತ ಉದ್ದ ಉದ್ದ ಭಾಷಣ ಬಿಗಿದಿದೆ ಅಲ್ವಾ? ಎಲ್ಲಿದೆ ಅವರು ಭಯೋತ್ಪಾದಕಿ ಅಂತ ಪ್ರೂವ್ ಆಗಿದೆ? ಎಲ್ಲಿದೆ? ಬಿಜೆಪಿಯ ಸಂಸದೆ ಸಾಧ್ವಿ ಪ್ರಜ್ಞಾ ಸಿಂಗ್ ತರ ಅವಳನ್ನ NIA ಹೇಳ್ತಾ ಇದೆ ನೇಣಿಗೆ ಹಾಕಿ ಅಂತ, ಆಕೆ ಭಯೋತ್ಪಾದಕಿ ಅಂತ. ಅವರಿಗೆ ಸೀಟ್ ಕೊಟ್ಟು ನಮ್ಮ ಪವಿತ್ರವಾದ ಸಂಸತ್ನಲ್ಲಿ ಹೋಗಿ ಅವಳನ್ನ ಕೂರಿಸಿದ್ರಿ ಅಂದ್ರೆ ಅಂತ ಭಯೋತ್ಪಾದಕ ಪಟ್ಟ ಕಟ್ಟಿದವರನ್ನ ಆ ತರದವರು ಯಾರಿದ್ದಾರೆ ಮಂಗಳೂರಲ್ಲಿ ತೋರಿಸಿ. ಮುಸಲ್ಮಾನ ಸಮುದಾಯದಿಂದ ಪ್ರೂವ್ ಆಗಿರುವಂತ ಯಾವ್ದಾದ್ರು ಇದೆಯಾ? ಮತ್ತೆ ಈ ತರ ನೆರೇಟಿವ್ ಫಿಕ್ಸ್ ಮಾಡಿ ಸಂಘ ಪರಿವಾರ ಏನಿದೆ ಈ ಹಿಂದೂ ಯುವಕರನ್ನ 19-20 ವರ್ಷದ ಯುವಕರು ಮೊನ್ನೆ ಕೊಲೆ ಮಾಡಿರೋದು ಯಾವ ರೀತಿ ಬ್ರೈನ್ ವಾಶ್ ಮಾಡ್ತಾ ಇದೆ ಈ ಹಿಂದೂ ಯುವಕರಲ್ಲಿ? ನನಗೇನು ಪ್ರಶ್ನೆ ಅಂದ್ರೆ, ಈಗ ಅವರು ಸ್ಪೀಚ್ ಮಾಡಿ ನಿಮ್ಮ ತಲೆಗೆ ಇದನ್ನ ಹಾಕಿದಾರಲ್ವಾ, ಭಯೋತ್ಪಾದಕರಿದ್ದಾರೆ, ಎಷ್ಟು ಭಯೋತ್ಪಾದಕರು ಬ್ಯಾರಿ ಸಮುದಾಯದಲ್ಲಿ ಇದ್ದಾರೆ ಅಂತ ತೋರಿಸಿ, ಮತ್ತೆ ಎಷ್ಟು ಮತಾಂತರಿದ್ದಾರೆ ಅಂತ ತೋರಿಸಿ, ಮತ್ತೆ ಎಷ್ಟು ಜನ ಸಾಧ್ವಿ ಪ್ರಜ್ಞಾ ಸಿಂಗ್ ತರ ಎಷ್ಟು ಮಹಿಳೆಯರಾಗಿರ್ಲಿ ಅಥವಾ ಮಂಗಳೂರಿನಲ್ಲಿ ಯಾವ್ದಾದ್ರು ಬ್ಯಾರಿ ಸಮುದಾಯದ ಗಂಡಸಾಗಿರ್ಲಿ ನೇಣಿಗೆ ಹಾಕ್ಬೇಕಂತ NIA ಹೇಳಿರೋದ್ರನ್ನ ನಮಗೆ ತೋರಿಸಿ ಯಾರಿದ್ದಾರೆ ಅಂತ ಒಬ್ರನ್ನಾದ್ರು. ಇದನ್ನ ನಾವು ಅರ್ಥ ಮಾಡ್ಕೋಬೇಕು ನಮ್ಮ ಸಮಾಜ. ನೋಡಿ, ಈಗ ನಾನು ಕೂಡ ಒಬ್ಬ ಸೌದಿ ಅರೇಬಿಯಾದಲ್ಲಿ ಕಳೆದ 22 ವರ್ಷದಿಂದ ವಾಸಿಸ್ತಾ ಇದ್ದೇನೆ. ನಾನೆಲ್ಲೂ ಭಯೋತ್ಪಾದಕನಾಗಿ ಬೆಳೆದಿಲ್ಲ, ಮತ್ತೆ ಆ ಥರ ಮೆಂಟಾಲಿಟಿ ಅಲ್ಲಿ ಎಲ್ಲೂ ನನಗೆ ಕಂಡು ಬಂದಿಲ್ಲ. ನಮ್ಮ ಉದ್ಯೋಗ ಏನಿದೆ, ನಾನಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಆ ಬಿಸ್ನೆಸ್ ಮಾಡಿಕೊಂಡು ಬದುಕ್ತಾ ಇದ್ದೀನಿ.
ನನಗೆ ಯಾವತ್ತೂ ಅಂಥವ್ರು ಸಿಕ್ಕೂ ಇಲ್ಲ. ನನ್ನ ಜೊತೆ ಎಷ್ಟೋ ಹಿಂದೂ ಸಹೋದರರಿದ್ದಾರೆ, ಅಲ್ಲಿ ಎಷ್ಟೋ ಜನ ಇದ್ದಾರೆ, ಆತ್ಮೀಯರಿದ್ದಾರೆ, ಕೆಲಸಕ್ಕಾಗಿ ಬಂದವರು ಎಷ್ಟೋ ಜನ. ನನಗೆ ಗೊತ್ತಿರೋ ಹಾಗೆ ಕೊರೋನಾ ಟೈಮಲ್ಲಿ ನನ್ನ ಹತ್ರ ಎಷ್ಟೋ ಜನ ಹೆಲ್ಪ್ ಕೇಳಿದಂತ ಹಿಂದೂ ಯುವಕರಿದ್ದಾರೆ, ಹಿಂದೂ ಮಹಿಳೆಯರಿದ್ದಾರೆ, ಎಷ್ಟೋ ಜನ ಹೆಲ್ಪ್ ಕೇಳಿದ್ದಾರೆ. ನಾವು ಅವರನ್ನೆಲ್ಲ ಪ್ರಥಮ ಪ್ರಿಯಾರಿಟಿ ಕೊಟ್ಟು ಅವರನ್ನ ನಾವು ನಮ್ಮ ರಾಷ್ಟ್ರಕ್ಕೆ ಹಿಂತಿರುಗಿಸಿದ್ದೇವೆ. ನಾವು ಎಲ್ಲೇ ಬದುಕಲಿ, ಎಲ್ಲೇ ಇರಲಿ, ನಮ್ಮ ಭಾರತದ ಮೇಲೆ ನಮಗೆ ತುಂಬಾ ಪ್ರೀತಿ ಇದೆ. ಮೋರ್ ಎವರ್ ನಮ್ಮ ನಾನು ಸಾಯೋದಿದ್ರು ಇದೇ ಮಣ್ಣಲ್ಲಿ, ಬದುಕೋದಿದ್ರು ಅಂದ್ರೆ ನನ್ನ ಕೊನೆಯ ಜೀವನದ ಕೊನೆಯ ಇದೇನಿದೆ ಅದನ್ನು ಕೂಡ ನಾನು ಭಾರತದಲ್ಲಿ ಬದುಕಕ್ಕೆ ಇಚ್ಛೆ ಪಡ್ತೇನೆ. ಅಂಥದ್ರಲ್ಲಿ ನಮ್ಗೆ ಎಲ್ಲಿ ಬರುತ್ತೆ ಆ ಭಯೋತ್ಪಾದನೆ ಮತ್ತೆ ವಿರೋಧ? ಇದನ್ನ ಯಾಕೆ ಸೃಷ್ಟಿ ಮಾಡ್ತೀರಾ? ಅಲ್ಲಿರೋರು ಯಾರು ಭಯೋತ್ಪಾದನೆ ಮಾಡಕ್ ಸಾಧ್ಯವೇ ಇಲ್ಲ ಅಂತ ಒಂದು ಅವಕಾಶ ಅಲ್ಲಿ ಇಲ್ವೇ ಇಲ್ಲ. ಇನ್ನೊಂದೇನ್ ಹೇಳ್ಬೇಕಂದ್ರೆ ಧರ್ಮ, ನನ್ನ ಎಲ್ಲ ಇದ್ರಲ್ಲಿ ನೋಡ್ಬೋದು ನೀವು, ಇನ್ಸ್ಟಾಗ್ರಾಮ್ ಆಗಿರ್ಲಿ ಅಥವಾ ಫೇಸ್ಬುಕ್ ಆಗಿರ್ಲಿ, ನಾನೊಂದು ಇದನ್ನ ಬರೆದಾಕಿದ್ದೀನಿ. ಏನು ಅಂದ್ರೆ, ರಾಜಕೀಯದಲ್ಲಿ ಧರ್ಮ ಬೇಡ, ಧರ್ಮದಲ್ಲಿ ರಾಜಕೀಯ ಬೇಡ ಅಂತ. ನಾನು ನನ್ನ ಇಸ್ಲಾಂ ಎಲ್ಲೂ ಮತಾಂತರ ಮಾಡು, ಕರ್ಕೊಂಡು ಬಾ ಅಂತ ಹೇಳಿ ಎಲ್ಲೂ ಹೇಳಿಲ್ಲ. ಲವ್ ಜಿಹಾದ್ ಇದೆ ಅಂತ, ಲವ್ ಜಿಹಾದ್ ಅನ್ನೋದು ಇಸ್ಲಾಮಿಗೆ ಹೇಳಿದ್ದೇ ಅಲ್ಲ ಅದು. ಅದು RSS ಸೃಷ್ಟಿಸಿದಂತ ಒಂದು ಕಪೋಲ ಕಲ್ಪಿತ ಸುಳ್ಳು ನೆರೆಟಿವ್ ಅದು. ನಾವು ಪಾರ್ಲಿಮೆಂಟಲ್ಲೇ ಹೇಳಿದ್ದಾರೆ, NIAನೇ ಹೇಳಿದೆ ಲವ್ ಜಿಹಾದ್ ಅನ್ನೋದು ಇಲ್ಲ ಅಂತ. ಆದ್ರೂ ಅದನ್ನ ಸೃಷ್ಟಿ ಮಾಡಿ ಹಿಂದೂ ಯುವಕರ ಮನಸ್ಸನ್ನ ಕೆಡಿಸ್ತೀರಾ. ಆದ್ರೆ ನನ್ನ ಧರ್ಮ ನನಗೆ ಏನ್ ಕಲಿಸಿದೆ, ನನ್ನ ಪ್ರವಾದಿ ಏನ್ ಕಲಿಸಿದ್ದಾರೆ? ನಿನ್ನ ನೆರೆ ಮನೆಯವನು ಊಟ ಮಾಡದೆ ನೀನು ಊಟ ಮಾಡಬೇಡ ಅಂತ. ಅವನು ಯಾರು ಅಂತ ಎಲ್ಲೂ ಹೇಳಿಲ್ಲ. ನಿನ್ನ ನೆರೆ ಮನೆಯವನು ಯಾರೇ ಆಗಿರ್ಲಿ, ಅವನೊಬ್ಬ ಹಿಂದೂ ಆಗಿರ್ಲಿ, ಮುಸಲ್ಮಾನ ಆಗಿರ್ಲಿ ಅಥವಾ ಕ್ರಿಶ್ಚಿಯನ್ ಆಗಿರ್ಲಿ, ಯಾರೇ ಆಗಿರ್ಲಿ, ಅಲ್ಲಿ ನೆರೆ ಮನೆಯವನನ್ನ ಅವನು ಊಟ ಮಾಡದೆ ನೀನು ಊಟ ಮಾಡಬೇಡ ಅಂತ ಕಲಿಸಿದಂತ ಧರ್ಮ ನನ್ನದು. ಧರ್ಮವನ್ನ ನಾರ್ಮಲಿ ಮನೆಯಲ್ಲಿಟಿ, ಸಮಾಜದಲ್ಲಿ ಧರ್ಮದ ಅವಶ್ಯಕತೆ ಇಲ್ಲ. ಎಲ್ರು ಯಾವ ಜಾತಿ ಇರ್ಲಿ, ನಿಮ್ಮ ದೇವಸ್ಥಾನಕ್ಕೆ ನೀವು ಹೋಗಿ ಕೈ ಮುಗಿದು ಬೇಡ್ಕೊಳ್ಳಿ ದೇವರ ಜೊತೆ, ಯಾರಿಗೂ ಅಭ್ಯಂತರ ಇಲ್ಲ. ಮಸೀದಿಯಲ್ಲಿ ಹೋಗಿ ನೀವು ನಮಾಜ್ ಮಾಡಿ, ಅಲ್ಲಾಹನ ಜೊತೆ ಪ್ರಾರ್ಥನೆ ಮಾಡಿ, ಯಾರಿಗೂ ಅಭ್ಯಂತರ ಇಲ್ಲ. ಧರ್ಮವನ್ನ ದಾರಿಗೆ ಇಟ್ಕೊಂಡು ಬರೋ ಅವಶ್ಯಕತೆ ನಮಗಿಲ್ಲ. ನಮಗೆ ಇಲ್ಲಿ ಸಂವಿಧಾನದ ಪ್ರಕಾರ ಜೀವನ ಮಾಡಕ್ಕೆ ಎಲ್ಲ ಅವಕಾಶವನ್ನು, ಎಲ್ಲಾ ಧರ್ಮಗಳಿಗೂ ಸಮಾನ ಅವಕಾಶವನ್ನು ಸಂವಿಧಾನ ಕಲ್ಪಿಸಿಕೊಟ್ಟಿದೆ. ಎಲ್ಲ ಏನೆಲ್ಲ ಬೇಕು ಅದನ್ನೆಲ್ಲ ಸಂವಿಧಾನ ಅದರ ಆರ್ಟಿಕಲ್ ಅಲ್ಲಿ ಬೇಕಾದಂತೆ ಯಾವ ಧರ್ಮಕ್ಕೆ ಹೇಗ್ ಬೇಕು ಹಾಗೆ ಬದುಕುವಂತ ಅವಕಾಶವನ್ನ ನಮ್ಮ ಸಂವಿಧಾನ ಕೊಟ್ಟಿದೆ. ಆ ಪ್ರಕಾರ ನೀವು ಬದುಕಿ ಮತ್ತೆ ಸಂವಿಧಾನವನ್ನ ಪ್ರೀತಿಸಿ. ನಾನು ಅದನ್ನ ಎಲ್ರಿಗೂ ಹೇಳ್ತೀನಿ, ಈ ಸಂವಿಧಾನದ ಬುಕ್ಕನ್ನ ಎಲ್ಲರೂ ಒಂದು ಮನೆಯಲ್ಲಿ ಇಟ್ಕೊಳ್ಳಿ, ಇದಿರ್ಲಿ. ಇದನ್ನ ಎಲ್ರು, ನಾನು ಸ್ಪೆಷಲಿ ನನ್ನ ಮುಸಲ್ಮಾನ್ ಸಮುದಾಯಕ್ಕೆ ಹೇಳ್ತಾ ಇದ್ದೇನೆ, ಎಲ್ರು ಮನೆಯಲ್ಲಿ ಒಂದು ಸಂವಿಧಾನದ ಬುಕ್ಕನ್ನು ಇಟ್ಕೊಳ್ಳಿ. ಅಟ್ಲೀಸ್ಟ್ ನೀವು ಬೇಸರ ಆಗದಾಗಲಾದ್ರೂ ಅದನ್ನ ಓದಿ, ಅದನ್ನ ನೋಡಿ, ಆರ್ಟಿಕಲ್ ಏನಿದೆ ನಿಮ್ಮ ಮಕ್ಕಳಿಗೆ ಫ್ಯೂಚರ್ಗೆ ಕಲಿಸ್ಕೊಡಿ.
ಸಂವಿಧಾನ ಏನ್ ಕಲ್ಪಿಸಿದೆ ಅಂತ, ನಮ್ಮ ಹಕ್ಕು ಏನಿದೆ, ಆ ಹಕ್ಕಿಗಾಗಿ ಯಾವ ರೀತಿ ಹೋರಾಟ ಮಾಡ್ಬೋದು, ಅದನ್ನೆಲ್ಲ ನಮ್ಮ ಸಂವಿಧಾನದಲ್ಲಿ ಬಿಡಿ ಬಿಡಿಯಾಗಿ ಬರೆದಿಟ್ಟಿದೆ. ಈ ಬುಕ್ಕನ್ನು ಎಲ್ಲರೂ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ಎಲ್ಲರೂ ನಿಮಗೆ ಯಾವ ನಿಮ್ಮ ನಿಮ್ಮ ಧರ್ಮದ ಯಾವೆಲ್ಲ ಗ್ರಂಥಗಳಿವೆ ಅದನ್ನು ನೀವು ಕಲಿಸಿ, ಯಾರು ಕಲಿಸಬೇಡಿ ಅಂತಿಲ್ಲ. ಆದರೆ ಭಾರತದಲ್ಲಿ ಸಂವಿಧಾನವನ್ನ ಖಂಡಿತವಾಗಿ ನೀವು ನಿಮ್ಮ ಮಕ್ಕಳಿಗೆ ಕಲಿಸ್ಬೇಕು. ಕಲಿಸಿಲ್ಲ ಅಂದ್ರೆ ನಾಳೆ ಈಗ ಏನು ಸಮಾಜ ಸೃಷ್ಟಿಯಾಗಿದೆ ದಕ್ಷಿಣ ಕನ್ನಡ, ಅದೇ ಸಮಾಜವನ್ನು ನೀವು ಇನ್ನು ಫ್ಯೂಚರಲ್ಲೂ ಅದೇ ತರ ಇರ್ಬೋದು. ಹಾಗೆ ನಡೀಬಾರ್ದು ಅಂದ್ರೆ ಇದನ್ನ ಪ್ರತಿ ಮನೆಯಲ್ಲಿ ಇಟ್ಕೊಂಡು ಓದಿ ಓದಿ ಇನ್ನೊಬ್ಬರಿಗೆ ಅರ್ಥ ಮಾಡಿಸಿ. ಇದು ತುಂಬಾ ಇಂಪಾರ್ಟೆಂಟ್ ಇದೆ. ಯಾವ ಧರ್ಮವನ್ನು ರಕ್ಷಣೆ ಮಾಡುವ ಅವಶ್ಯಕತೆ ಯಾರಿಗೂ ಇಲ್ಲ, ಮುಸಲ್ಮಾನರಿಗೂ ಇಲ್ಲ, ಹಿಂದೂಗಳಿಗೂ ಇಲ್ಲ. ಯಾಕೆಂದ್ರೆ ಸ್ವಾಮಿ ವಿವೇಕಾನಂದರು ಹಿಂದೂ ಧರ್ಮವನ್ನ ಪ್ರಚಾರ ಮಾಡಿದವರು, ಎಲ್ರಿಗೂ ಗೊತ್ತಿದೆ ಅವ್ರು ಯಾವ ರೀತಿ ಪ್ರಚಾರ ಮಾಡಿದೆ. ಅವ್ರು ಎಲ್ಲೂ ಮುಸಲ್ಮಾನರನ್ನ ಎಲ್ಲೂ ಟಾರ್ಗೆಟ್ ಮಾಡೇ ಇಲ್ಲ, ಮುಸಲ್ಮಾನರನ್ನು ಹೊಡೆಯಿರಿ ಅಂತ ಅವ್ರು ಎಲ್ಲೂ ಹೇಳಿಲ್ಲ. ಆದ್ರೂ ಅವ್ರು ಧರ್ಮ ಪ್ರಚಾರ ಮಾಡಿದ್ದಾರೆ. ಅದೇ ತರ ಶಂಕರಾಚಾರ್ಯರು ಕೂಡ ಎಲ್ಲೂ ಮುಸಲ್ಮಾನರನ್ನು ಹೊಡೆದು ಧರ್ಮ ರಕ್ಷಣೆ ಮಾಡಿ ಅಂತ ಹೇಳ್ಕೊಟ್ಟಿಲ್ಲ ಯಾರಿಗೂ. ನನಗ್ ಗೊತ್ತಿಲ್ಲ, ನಿಮ್ಗೆ ಎಲ್ಲಾರು ಬರೆದಿದ್ರೆ ನನಗ್ ಗೊತ್ತಿಲ್ಲ ಅಂಥದನ್ನ ಅವ್ರು ಕಲಿಸಿದ್ದಾರೆ, ಕಲಿಸಕ್ ಸಾಧ್ಯವೇ ಇಲ್ಲ, ಎಲ್ಲೂ ಇಲ್ಲ ಅದು. ನಾರಾಯಣ್ ಗುರುಗಳು ಎಷ್ಟು ಸ್ಪಷ್ಟವಾಗಿ ಆ ಹೋರಾಟವನ್ನು ಮಾಡ್ಕೊಂಡು ಬಂದ್ರು, ಅವರ ಸಮುದಾಯಕ್ಕೆ ಯಾವ ತರ ನೋವನ್ನು ಅನುಭವಿಸಿದಂತ ಒಂದು ಸಮುದಾಯವನ್ನ ಮೇಲೆ ಎತ್ತಿ ತಂದಂತ ನಾರಾಯಣ್ ಗುರು ಅವರು ಎಲ್ಲೂ ಮುಸಲ್ಮಾನರಿಗೆ ಓಡಿರಿ ಅಂತ ಕಲಿಸಿಲ್ಲ. ನೀವು ಆದರ್ಶ, ನಿಮಗೆ ಆದರ್ಶ ಯಾರೋ RSS ನ ಲೀಡರ್ ಅಲ್ಲ ಆಗಬೇಕಾಗಿರೋದು. ಅಬ್ದುಲ್ ಕಲಾಂ ಇದ್ದಾರೆ, ನಾರಾಯಣ್ ಗುರು ಇದ್ದಾರೆ, ಬಸವಣ್ಣ ಇದ್ದಾರೆ, ಸ್ವಾಮಿ ವಿವೇಕಾನಂದ ಇದ್ದಾರೆ. ಸೌಹಾರ್ದತೆಯಿಂದ ಬಾಳ್ಬೇಕಾದ್ರೆ ನೀವು ಇವರನ್ನೆಲ್ಲ ಓದಬೇಕಾಗತ್ತೆ. ದಯವಿಟ್ಟು ಓದಿ. ಅವರೆಲ್ಲ ಯಾರು, ಅವರೆಲ್ಲ ಏನ್ ಮಾಡಿದ್ದಾರೆ, ಸಮಾಜಕ್ಕೆ ಅವರೇನು ಕೊಡುಗೆ ಕೊಟ್ಟಿದ್ದಾರೆ, ಅದನ್ನೆಲ್ಲ ದಯವಿಟ್ಟು ಓದಿ. ಓದ್ಬಿಟ್ಟು ಒಂದು ಸ್ವಸ್ಥ ಸಮಾಜವನ್ನು ಕಟ್ಟಿ. ಎಲ್ಲರೂ ಮುಂದೆ ಬಂದು ಒಂದು ಸ್ವಸ್ಥ ಸಮಾಜವನ್ನು ಕಟ್ಟಿ. ನನಗೆ ಯಾರು UT Khader ಅವರೊಂದು ಮಾತು ಹೇಳ್ತಾರೆ, ನಾನು ಯಾವ ಇದನ್ನ ಡೆವಲಪ್ಮೆಂಟ್ ಅನ್ನು ನೋಡೋದಿಲ್ಲ, ನನಗೆ ಒಂದು ಹಿಂದೂ ಮತ್ತೆ ಮುಸಲ್ಮಾನ್ ಕ್ರಿಶ್ಚಿಯನ್ ಕೈ ಕೈ ಹಿಡಿದು ಮಂಗಳೂರಿನಲ್ಲಿ ಒಂದು ಚೈನ್ ಏನು ರಚನೆ ಆಗ್ಬೇಕಿದ್ರೆ ಅದನ್ನು ನಾನು ಕೂಡ ಅದನ್ನೇ ಯೋಚಿಸ್ತಾ ಇದ್ದೇನೆ, ಅದೇ ಬೇಕು ನಮಗೆ. ದಯವಿಟ್ಟು ಅಂತ ಸಮಾಜವನ್ನ ಸೃಷ್ಟಿ ಮಾಡಿ.